Hello everyone, welcome back to South East Kitchen. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು One Pot sambar ಅಂತ. ತುಂಬಾ ಈಸಿ, ಹಾಗೆ ಬ್ಯಾಚುಲರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ತುಂಬಾ ಲೆಸ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಸಣ್ಣ ಈರುಳ್ಳಿನ ಬಳಸ್ತಾ ಇದ್ದೀನಿ. ಇಲ್ಲ ಸಣ್ಣ ಈರುಳ್ಳಿ ಇಲ್ಲ ಅಂತ ಹೇಳಿದ್ರೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಹಾಗೆ ನಾಟಿ ಟೊಮ್ಯಾಟೊ ಒಂದು ಎರಡು ಮೀಡಿಯಮ್ ಸೈಜು. ಸಾಂಬಾರು ಪೌಡರ್ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಬೇಳೆ ಸಾಂಬಾರು ಪುಡಿ. ಜೀರಿಗೆ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಕಲ್ಲುಪ್ಪು ಒಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಈ ಸಾಂಬಾರಿಗೆ ಪಾಲಕ್ನ ಬಳಸ್ತಿದ್ದೀವಿ. ಒಂದು ಬಂಚಾಗೋಷ್ಟು ಚೆನ್ನಾಗೆ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಬೇಕಿರೋ ಐಟಮ್ಸು ಒಂದು ಕಾಲು ಕಪ್ ಆಗೋಷ್ಟು ತುಪ್ಪ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಐದರಿಂದ ಆರು ಕಡ್ಡಿ ಕರಿಬೇವು, ಹಾಗೆ ಸ್ವಲ್ಪ ಹಿಂಗು, ಒಂದು ಏಳು ಗಾರ್ಲಿಕ್ನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ಬೇಕಾಗತ್ತೆ. ಹಾಗೆ ಬೇಳೆ ಒಂದು ಅರ್ಧ ಕಪ್ ತೊಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಈ ಸಾಂಬಾರನ್ನ ನೀವು ಈ ಬೇಳೆ ಜೊತೆಲಾರು ಮಾಡ್ಬೋದು, ಇಲ್ಲ ಹೆಸರು ಬೇಳೆ ಕೂಡ ಮಾಡ್ಬೋದು. ನೋಡಿ, ವಾಟರ್ ಒಂದು ಕಪ್ ಹಾಕ್ತಾಯಿದ್ದೀನಿ, ಒಂದು ಗ್ಲಾಸಷ್ಟು. ಹಾಗೆ ಬೇಳೆ ವಾಶ್ ಮಾಡಿರೋವಂಥದ್ದನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಪಾಲಕ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಏನೇನು ಐಟಮ್ಸ್ ತೊಗೊಂಡಿದ್ದೀರೋ ಎಲ್ಲ ಕುಕ್ಕರ್ಗೆ ಆ್ಯಡ್ ಮಾಡ್ಕೋಬೇಕಷ್ಟೆ. ಈಗ ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಈರುಳ್ಳಿ, ಇದು ಸಾಂಬಾರು ಈರುಳ್ಳಿ ತುಂಬಾ ಟೇಸ್ಟಿಯಾಗಿರತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ ಏನು ತೊಗೊಂಡಿದ್ದೀರೋ ಅದು, ಉಪ್ಪು ಮತ್ತು ಜೀರಿಗೆ, ಇಷ್ಟೂ ಆ್ಯಡ್ ಮಾಡಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಸಾಂಬಾರು ನೋಡಿ ತುಂಬಾ ಈಸಿ. ಅಂದರೆ ನಿಮಗೆ ಎಲ್ಲ ಐಟಮ್ಸ್ನು ಒಂದು ಕುಕ್ಕರಲ್ಲಿ ಹಾಕಿಬಿಟ್ಟು ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕಂಪ್ಲೀಟ್ ಆಗಿಬಿಡುತ್ತೆ. ಈಗ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಇದಕ್ಕೆ ಒಂದು ಐದರಿಂದ ಆರು ವಿಷಲಷ್ಟು ಬಿಡಬೇಕಾಗತ್ತೆ. ಸೊ ಅವಾಗ ಕಂಪ್ಲೀಟಾಗಿ ಎಲ್ಲ ಕುಕ್ ಆಗಿರುತ್ತೆ. ನಿಮಗೆ ಈಸಿಯಾಗೆ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡಿದ್ರೆ ಸಾಂಬಾರು ಕಂಪ್ಲೀಟ್ ಆಗಿರುತ್ತೆ. ನೋಡಿ, ಕುಕ್ಕರ್ ಕಂಪ್ಲೀಟಾಗಿ ಕೂಲ್ ಆಗಿದೆ.
ನೋಡಿ, ಎಲ್ಲ ನೀಟಾಗಿ ಬೆಂದಿರತ್ತೆ. ನೀವೇನು ಇದರಲ್ಲಿ ರುಬ್ಬೋಷ್ಟಿರಲ್ಲ, ಏನೂ ಇರಲ್ಲ. ಜಸ್ಟ್ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು, ಎಲ್ಲ ನೀಟಾಗಿ ಬ್ಲೆಂಡ್ ಆಗತ್ತೆ. ನಿಮಗೆ ತುಂಬ ಕಡಿಮೆ ಟೈಮ್ ಇದೆ, ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಮನೇಲಿಲ್ಲ, ಜಸ್ಟ್ ಪಾಲಕ್ ಇದೆ ಅಂತ ಹೇಳಿದ್ರೆ ಇದನ್ನು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ. ಹಾಗೆ ಅದಕ್ಕೆ ತುಪ್ಪ ಏನು ತೊಗೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ತುಪ್ಪ ಕಾದ ನಂತರ ಜೀರಿಗೆನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ ಏನು ಜಜ್ಜಿಟ್ಟಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು. ಸಾಂಬಾರೇನೋ ಕಂಪ್ಲೀಟ್ ಆಗಿದೆ, ಬಟ್ ವಿತೌಟ್ ಒಗ್ಗರಣೆ ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿ ಬರೋಲ್ಲ. ಬಟ್ ವಿತ್ ಒಗ್ಗರಣೆ ಅಂತೂ ಸಖತ್ತಾಗಿರುತ್ತೆ, ಟ್ರಸ್ಟ್ ಮೀ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕೋಬೇಕಾಗತ್ತೆ, ಆರಗ್ನೆ ಕೂಡ ಆಗುತ್ತೆ. ಹಾಗೆ ಪಾಲಕ್ಕು ಬೇಳೆ ಎಲ್ಲ ಬಿದ್ದಿರೋದ್ರಿಂದ ಪರ್ಫೆಕ್ಟಾಗಿರುತ್ತೆ. ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಪರ್ಫೆಕ್ಟ್. ನೋಡಿ, ಇದಕ್ಕೆ ಸಾಂಬಾರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ, ಯಾಕಂದರೆ ಒಗ್ಗರಣೆ ಜೊತೆ ಸಾಂಬಾರು ಕಂಪ್ಲೀಟಾಗಿ ಬ್ಲೆಂಡ್ ಆದರೆ ಚೆನ್ನಾಗಾಗತ್ತೆ. ನೀವು ಇದೇ ರೆಸಿಪಿನ ಹೆಸರು ಬೇಳೆಲಿ ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅದೂ. ಸೊ ಈ ದಾಲಲ್ಲಿ ಕೂಡ ಟ್ರೈ ಮಾಡ್ಬೋದು. ಇದು ಸ್ವಲ್ಪ ಬೇಳೆ ಸಾಂಬಾರು ಸ್ಟೈಲಲ್ಲಿ ಬರುತ್ತೆ, ಅದು ನಿಮಗೆ ಇದು ತುಂಬ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ಅದು ಅದನ್ನು ಕೂಡ ಟ್ರೈ ಮಾಡಿ ನೋಡ್ಬೋದು. ಅನ್ನಕ್ಕೆ ಬಿಸಿ ಅನ್ನ ತುಪ್ಪದ ಜೊತೆ ಅಂತೂ ಈ ಸಾಂಬಾರು ಪರ್ಫೆಕ್ಟ್ ಕಾಂಬಿನೇಷನ್. ನಿಜವಾಗ್ಲೂ ನೀವು ಟ್ರೈ ಮಾಡಿ ಹೇಳಬೇಕು ಹೇಗೆ ಬಂದಿದೆ ಅಂತ. ಹಾಗೆ ಈ ರೆಸಿಪಿ ನನಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಯಾಕಂದರೆ ತುಂಬ ಸೋಮಾರ್ತನ ಇದ್ದಾಗ, ಎಷ್ಟೊಂದು ಸರಿ ಅಡುಗೆ ಮಾಡೋಕ್ಕೆ ಬೋರ್ ಆಗ್ತಾ ಇದ್ದಾಗ ಎಲ್ಲ ಐಟಮ್ಸ್ನು ಒಂದೇ ಕುಕ್ಕರಲ್ಲಿ ಕೂಗಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕಂಪ್ಲೀಟೇ ಆಗಿಬಿಡತ್ತೆ. ಸೊ ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಬೋದು. ಎಲ್ಲ ಐಟಮ್ಸ್ನು ಒಂದೇ ಕುಕ್ಕರ್ಗೆ ಹಾಕಿ ಆ್ಯಂಡ್ ಈಸಿಯಾಗೇ ಮಾಡ್ತಿರೋದ್ರಿಂದ ಈ ಸಾಂಬಾರಿಗೆ One Pot sambar ಅಂತ ಹೆಸರಿಟ್ಟಿದ್ದೀವಿ. ಈ ರೆಸಿಪಿ ಅಂದರೆ ನನ್ನ ಫ್ರೆಂಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you so much.